ಮಳವಳ್ಳಿ ತಾಲೂಕು ಕಸಬಾ ಹೋಬಳಿ ಹುಸ್ಕೂರು ಗ್ರಾಮದಲ್ಲಿರುವ Balaji education trust Spandana public school ಆವರಣದಲ್ಲಿ ಸ್ಪಂದನ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನ ಮಳವಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ವಿಇ ಉಮಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀ ಎಂ ಕೆ ಶ್ರೀನಿವಾಸ್ ಮಾತನಾಡಿ, ಮಕ್ಕಳನ್ನ ಮೃದುವಾಗಿ ಬೆಳೆಸಬೇಕು, ಅತಿ ಹೆಚ್ಚು ಒತ್ತಡ ಕೊಡಬಾರದು. ಅತಿ ಹೆಚ್ಚು ಒತ್ತಡ ಕೊಟ್ಟರೆ ಮಕ್ಕಳ ಮೇಲೆ ಬೇರೆಯ ರೀತಿಯ ಪ್ರಭಾವಗಳು ಬೀರುತ್ತವೆ ಎಂದರು. ನಂತರ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳು ಹಾಗೂ ಪೋಷಕರಿಗೆ ಬಹುಮಾನವನ್ನು ವಿತರಿಸಲಾಯಿತು.
ದೇಶದ ಶಿಕ್ಷಣ ವ್ಯವಸ್ಥೆಯನ್ನ ಹಾಳು ಮಾಡಿದ್ರೆ ಸಾಕು, ಆ ದೇಶ ತನ್ನಿಂದ ತಾನೇ ಹಾಳಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಅಂದ್ರೆ ಇವತ್ತಿನ ಪ್ರಪಂಚದಲ್ಲಿ ಶಿಕ್ಷಣಕ್ಕೆ ಸಮವಾದದ್ದು ಏನಾದ್ರೂ ಇದ್ರೆ ಅದು ಶಿಕ್ಷಣ ಮಾತ್ರ. ಹಾಗಾಗಿ ನಾವು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಅದಕ್ಕೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ, ಮಕ್ಕಳನ್ನೇ ಆಸ್ತಿ ಮಾಡಿ, ಮಕ್ಕಳಿಗೆ ಆಸ್ತಿ ಬೇಡ ಅಂತ ಹೇಳಿ. ಯಾಕೆಂದ್ರೆ ನಾವು ನೂರು ಕೋಟಿ ಸಂಪಾದನೆ ಮಾಡಿ ನನ್ನ ಮಕ್ಕಳು ಕೊಟ್ಟರು ಅವನಿಗೆ ವಿದ್ಯೆ ಇಲ್ಲ ಅಂತಂದ್ರೆ ಆ ಹಣವನ್ನು ಅವನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಇದೇ ಸಂದರ್ಭದಲ್ಲಿ ಪಾರು ಮತ್ತು ನಾನಿನ್ನ ಬಿಡಲಾರೆ ಖ್ಯಾತಿಯ ಧಾರಾವಾಹಿ ನಟ ಶ್ರೀ ಶರತ್, ಮಂಡ್ಯದ ಡಾಕ್ಟರ್ ಸೊನಾಲಿ ಉಚಿಲ್, ಅಧ್ಯಕ್ಷರಾದ ಎಚ್ ಕೆ ಕೆಂಪೇಗೌಡ, ಶ್ರೀಮತಿ ಸ್ವರ್ಣಕುಮಾರಿ, ಯೋಧ ರಮೇಶ್, ಕೃಷ್ಣಮೂರ್ತಿ ಕೃಷ್ಣೇಗೌಡ, ಡಾಕ್ಟರ್ ನಾಗೇಶ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಯೋಧ ರಮೇಶ್ ಅವರನ್ನ ಸನ್ಮಾನಿಸಲಾಯಿತು. ನಂತರ ಮಕ್ಕಳಿಂದ ಕಾರ್ಯಕ್ರಮ ಜರುಗಿತು.